ಯಾವ್ದೋ ಬಂತು ಸರ್ ಗಾಡಿ.
ಅಯ್ಯೋ,
ಸೈಡ್ ಹಾಕ್ರಿ.
ಸರ್ ಹೆಲ್ಮೆಟ್ ಹಾಕೊಂಡು ಯಾಕೆ ಹಿಡಿದ್ರೆ ಗೊತ್ತಾಗಲಿಲ್ಲ.
ಸರ್ ಏನಿಲ್ಲ ರೀ, ನಿಮ್ಮ ಸಂಚಾರಿ ನಿಯಮ ಒಳಗೆ ಯಾವ್ದಾರ ಒಂದು ಹಿಂದೆ ಉಲ್ಲಂಘನೆ ಮಾಡಿದ್ರಪ್ಪ ಅಂದ್ರೆ ಅದನ್ನ ಗಾಡಿ ನಂಬರ್ ಹೊಡೆದು ಚೆಕ್ ಮಾಡ್ತೀವಿ ಸರ್. ಅಕಸ್ಮಾತ್ ಇದ್ದವಪ್ಪ ಅಂತಂದ್ರೆ ಅದನ್ನು ಬಾಕಿ ಕಟ್ಟಿಸ್ಕೋತೀವಿ ಸರ್. ಕಟ್ಟಿಸ್ಕೊಂಡು ನಿಮ್ಗೆ ಕಳಿಸ್ತೀವಿ ಸರ್.
ಚೆಕ್ ಮಾಡಿರಿ, ನಮ್ಮ ಹುಡುಗರು ಯಾವಾರ ಒಯ್ದಿರ್ತಾವೆ ಸರ್, ಅಂಗಡ್ಯಾನ ಹುಡುಗರು ಒಯ್ದಿರ್ತಾವೆ. ನೀವು ಚೆಕ್ ಮಾಡಿ ನೋಡಿ ಸರ್, ನೋಡೋಣ.
ಓಕೆ ಸರ್. ಸರ್ ಗಾಡಿ ನಂಬರ್ ತೋರಿಸಿ. ಕೆ ಅರವತ್ತ್ಮೂರು X nine one double zero.
ಎಂಟು ಕೇಸ್ ಅದಾವ ಪುಟ್ಟಪ್ಪ, ಮಾತಾಡು
ಎಂಟು ಕೇಸ್ ಅದಾವ ಸರ್. ಸರ್ ಕೇಸ್ ಅದಾವ ಅಂತ ನೋಡಿರಿ ಸರ್.
ಸರ್ ನಮ್ಮ ಹುಡುಗರು ಯಾವಾರು ಒಯ್ದಿರ್ಬೇಕು ಗಾಡಿನ, ಅವಾಗ ಕೇಸ್ ಆಗಿರ್ಬೋದು ಅಥವಾ ನಮ್ಮ ಅಂಗ ಅಂಗಡ್ಯಾನ ಹುಡುಗರು ಒಯ್ದಿರ್ತಾವೆ, ಕೇಸ್ ಆಗೈತೆ ಸರ್.
ಹಾಂ ಸರ್.
ಅದು ತುಂಬುವಂಥದ್ದು ಮಾಡ್ತೀನಿ ಸರ್, ಅದ್ರಾಗ ಒಂದು ಸ್ವಲ್ಪ ರಿಯಾಯಿತಿ ಮಾಡಿಕೊಡ್ರಿ ಸರ್ ನಮ್ಗೆ.
ಸರ್ ರಿಯಾಯಿತಿ ಕೇಳತ್ತಾರ ಸರ್ ಅವ್ರು.
ಪುಟ್ಟು. ಮೊನ್ನೆ ಬಂದೈತಲ್ಲ ಇಪ್ಪತ್ತೊಂದನೇ ತಾರೀಕಿಂದ ಹಿಡಿದು ಹನ್ನೊಂದನೇ ತಿಂಗಳದ್ದು, ಮುಂದಿನ ತಿಂಗಳ ಹನ್ನೆರಡನೇ ತಿಂಗಳದ ಮಟನೂ ಐತಲ್ಲ, ಅದ್ರದ್ದೇನೇ ಫಿಫ್ಟಿ ಪರ್ಸೆಂಟ್ ಐತಲ್ಲ, ಅದನ್ನ ಹೇಳು, ಅದನ್ನ ಹೇಳಿ ತುಂಬಿಸ್ಕೋ.
ಹಾಂ ಸರ್. ಹೌದು ಹೌದು ಸರ್. ಹೌದು ಸರ್. ಹಾಂ ಹೌದು ಹೌದು ಸರ್. ಆಯ್ತು ಹೇಳ್ರಿ ಸರ್. ಸರ್ ಸಂಚಾರಿ ನಿಯಮಗಳ ಉಲ್ಲಂಘನೆ ಪ್ರಕರಣಗಳಿಗೆ ಅಂತ ಹೇಳಿನೇ ಐವತ್ತು ಪರ್ಸೆಂಟೇಜ್ ರಿಯಾಯಿತಿ ಇಟ್ಟಾರ ಸರ್. ಅದನ್ನ ನೀವು ತುಂಬ್ಕೋರಿ ಸರ್, ನಿಮ್ಗೆ ಈಸಿ ಆಗತ್ತೆ ರೀ.
ಆಯ್ತು ಸರ್, ಆಯ್ತು ಸರ್, ನಿಮ್ಮಿಂದ ಅನುಕೂಲ ಆಯ್ತು. ಅದನ್ನೇನೈತಲ್ಲ ರಿಯಾಯಿತಿ ಒಳಗೆ ತುಂಬ್ಕೊಂಡು ನಾನು ಕೇಸ್ ಕ್ಲಿಯರ್ ಮಾಡ್ಕೊಂಡು.
Okay sir.
ಹ್ಞೂ, ನಿಮ್ಮ ಎಂಟು ಕೇಸ್ ಏನಿದ್ವಲ್ಲ ಫಿಫ್ಟಿ ಪರ್ಸೆಂಟ್ ಒಳಗೆ ಮಾಡಿ ನಾವು ರಿಯಾಯಿತಿ ಒಳಗೆ ತೊಗೊಂಡು ಮಾಡೀವಿ, ಪೇ ಆಗೈತಿ. ಈಗ ಇನ್ನು ಮುಂದೆ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಅಂಗಡಿಯವ್ರಿಗೂ ಹೇಳ್ರಿ, ಮನೆಯವ್ರಿಗೂ ಹೇಳ್ರಿ. ಹಾಂ, ಎಸ್ ಎಸ್ ಆಯ್ತು, ನೋಡ್ಬಿಟ್ಟು ಮತ್ತೆ.
ಆಯ್ತು ಸರ್, ನಿಮ್ಮಿಂದ ಅನುಕೂಲ ಆಯ್ತು, ಅದನ್ನೇನ ತುಂಬ.